ಎಲ್ರಿಗೂ ನಮಸ್ಕಾರ, ನಾನು ಸೌಮ್ಯ. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ದಸರಾ ರಜಾ ಆಗಿರೋದ್ರಿಂದ ಪಕ್ಷಕ್ಕೆ ನಾನು ನಮ್ಮೂರಿಗೆ ಹೋಗಿದ್ದೆ. ಪಕ್ಷ ನಮ್ಮನೇಲಿ ಹೇಗೆ ಮಾಡಿದ್ರು ಅನ್ನೋ ಒಂದು ಸಣ್ಣ ಕ್ಲಿಪ್ ಹಾಕಿದ್ದೀನಿ.
ಹೋಗವ, ನೀನು ಒಂದೆರಡು ಹಿಡ್ಕೊ.
ಪೂಜೆ ಎಲ್ಲ ಆದಮೇಲೆ ನಾವು ಇವಾಗ ಊಟಕ್ಕೆ ಕೂತ್ಕೊಂಡ್ವಿ. ಇವಾಗ ನೋಡ್ತಾ ಇರ್ಬೋದು, ಮಟನು, ಚಿಕನು, ನಾನ್ ವೆಜ್. ಪಕ್ಷ ಅಂದಮೇಲೆ ನಾನ್ ವೆಜ್ ಇದ್ದೇ ಇರುತ್ತೆ. ಸೊ ಒಳ್ಳೆ ಬ್ಯಾಟಿಂಗ್ ಆಯಿತು.
ನಿಧಾನ ಕೇಳಿ.
ಏನ್ ಮಾಡ್ತಾನೆ?
ಅಷ್ಟೇ ಮಾತ್ರನಾ ಮುಂದಕ್ಕೆ?
ಬಿಡಂಗಿಲ್ಲ, ಸ್ಟ್ರಿಕ್ಟ್ ಆಗಿ ಮಾಡ್ಬೇಕು.
ಸರಿಯಾಗಿ ಗುಡ್ಸು, ಜೋರಾಗಿ ಗುಡ್ಸು. ಹಂಗೆ ಬಿಡ್ತೀವಿ ಅಂದ್ರೆ ಯವ್ವ ಈ ಕಡೆ
ಅಯ್ಯೋ, ರಸ್ತೆ ಅಪಘಾತ ನೋಡಿ.
ಪ್ರಧಾನ ಟನಲ್
ನಾವು ಬೆಳಗ್ಗೆ ಸೌತೆಕಾಯಿ ಕಿತ್ಕೊಂಬರೋಣ ಅಂತ ಗದ್ದೆ ಹತ್ರ ಹೋಗಿದ್ವಿ. ನೋಡ್ತಾ ಇರ್ಬೋದು, ಇದು ಸೌತೆಕಾಯಿ ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಹಾಗಾಗಿ ನಾವು ಸ್ವಲ್ಪ ಮನೆಗೆ ಊಟಕ್ಕೆ ಸೌತೆಕಾಯಿ ಕಿತ್ಕೊಂಡು ಬಂದ್ವಿ.
ಇಲ್ಲಿ ನೋಡಕ್ಕೆ ಬಾ.
ಏನು ಚೆನ್ನಾಗಿ. ಎಷ್ಟು ಹಗ್ರ ಇದೆ ಕೋಸು, ಕೋಸು, ಕೋಸು. ಒಳಗಡೆ ಕೋಸುಂಟು.